ಮಹಾಗೌರಿ ದೇವಿಯ ಕಿರುಪರಿಚಯ ಮತ್ತು ಮಹಾಗೌರಿ ದ್ವಾದಶ ನಾಮಾವಳಿ. ನವರಾತ್ರಿಯ ಎಂಟನೆಯ ದಿನ ಪಾರ್ವತಿಯನ್ನು ಮಹಾಗೌರಿಯ ರೂಪದಲ್ಲಿ ಪೂಜಿಸಲಾಗುತ್ತದೆ. ಮಹಾಗೌರಿಯ ಬಣ್ಣ ಸಂಪೂರ್ಣ ಪ್ರಕಾಶಮಾನವಾಗಿ ಕಂಗೊಳಿಸುವ ಬಿಳಿ ಬಣ್ಣವಾಗಿದ್ದು, ಆಕೆಯು ಬಿಳಿ ಬಣ್ಣದ ಪ್ರಿಯಳಾಗಿದ್ದಾಳೆ. ಆದ್ದರಿಂದಲೇ ಆಕೆಯ ವಸ್ತ್ರಗಳು ಸಹ ಸಂಪೂರ್ಣ ಬಿಳಿ ಬಣ್ಣದಿಂದ ಕೂಡಿರುತ್ತದೆ. ಆಕೆಯ ವಾಹನ ವೃಷಭ ಅಥವಾ ಗೂಳಿ. ವೃಷಭವೂ ಸಹ ಬಿಳಿಯ ಬಣ್ಣದ್ದಾಗಿರುತ್ತದೆ. ಆಕೆಯು ಧರಿಸಿರುವ ಎಲ್ಲ ಆಭರಣಗಳೂ ಸಹ ಬಿಳಿಯದ್ದಾಗಿರುತ್ತದೆ. ಮಹಾಗೌರಿ ಅತ್ಯಂತ ಶಾಂತ ಸ್ವರೂಪಿಣಿಯಾಗಿದ್ದಾಳೆ. ದೇವಿಯ ಭಾಗವತ ಪುರಾಣದ ಅನ್ವಯ ಪರ್ವತರಾಜನ ಮಗಳಾದ ಪಾರ್ವತೀದೇವಿಯು ಶಿವನನ್ನೇ ವಿವಾಹವಾಗಬೇಕೆಂಬ ಇಚ್ಛೆಯಿಂದ ನಿದ್ರಾಹಾರಗಳನ್ನು ತ್ಯಜಿಸಿ ಕೇವಲ ಗಾಳಿಯನ್ನು ಸೇವಿಸುತ್ತಾ ಕಠಿಣ ತಪಸ್ಸನ್ನು ಆಚರಿಸುತ್ತಾಳೆ. ಸಾವಿರಾರು ವರ್ಷಗಳ ಕಠಿಣ ತಪಸ್ಸಿನಿಂದ ತಾಯಿಯ ಮೈಬಣ್ಣ ಕಪ್ಪಾಗಿ ಬದಲಾಗುತ್ತದೆ. ತಾಯಿಯ ಕಠಿಣ ತಪಸ್ಸಿಗೆ ಮೆಚ್ಚಿದ ಮಹಾದೇವ ಪರಮೇಶ್ವರನು ಪ್ರತ್ಯಕ್ಷನಾಗಿ ಪಾರ್ವತಿಯನ್ನು ವಿವಾಹವಾಗಲು ಒಪ್ಪಿದನು ಹಾಗೂ ತಾಯಿಯ ಕಪ್ಪು ಬಣ್ಣವನ್ನು ಹೋಗಲಾಡಿಸಲು ಪಾರ್ವತೀದೇವಿಗೆ ಗಂಗಾ ಸ್ನಾನ ಮಾಡುವಂತೆ ಹೇಳಿದನು. ಪವಿತ್ರ ಗಂಗೆಯ ಸ್ನಾನ ಹಾಗೂ ಪರಮೇಶ್ವರನ ಕೃಪೆಯಿಂದ ತಾಯಿಯ ಮೈಬಣ್ಣ ಹಾಲಿನಷ್ಟು ಬಿಳುಪಾಗಿ ಬದಲಾಯಿತು. ಶಿವ ಪಾರ್ವತಿಯರ ವಿವಾಹ ನೆರವೇರಿತು. ಮಹಾಗೌರಿಯ ಧ್ಯಾನದಿಂದ ಭಕ್ತಿ ಶ್ರದ್ಧೆಯುತ ಪೂಜೆಯಿಂದ ತಾಯಿಯು ಪ್ರಸನ್ನಳಾಗುತ್ತಾಳೆ ಹಾಗೂ ಭಕ್ತರ ಸಕಲ ಕಷ್ಟ ಕಾರ್ಪಣ್ಯಗಳನ್ನು ಹಾಗೂ ಸಂಚಿತ ಪಾಪವನ್ನು ನಾಶಗೊಳಿಸುತ್ತಾಳೆ. ತಾಯಿಯ ಧ್ಯಾನವು ನಮ್ಮ ಮನಸ್ಸನ್ನು ಯಾವಾಗಲೂ ಶಾಂತವಾಗಿರಿಸಿ ಒಳಿತಿನ ಕಡೆಗೆ ಒಳಿತನ್ನೇ ಆಲೋಚಿಸುವ ಹಾಗೆ ಪರಿವರ್ತಿಸುತ್ತದೆ. ಜೀವನದಲ್ಲಿ ಉತ್ತಮವಾದ ಹಾದಿಯಲ್ಲಿ ಮುನ್ನಡೆಯಲು ತಾಯಿ ಮಹಾಗೌರಿಯು ಮಾರ್ಗದರ್ಶನವನ್ನು ನೀಡುವುದಲ್ಲದೆ ಆ ಹಾದಿಯಲ್ಲಿ ಎದುರಾಗುವ ಕಷ್ಟಗಳನ್ನು ತಾಯಿಯೇ ನಿವಾರಿಸುತ್ತಾಳೆ. ಮಹಾಗೌರಿ ದ್ವಾದಶ ನಾಮಾವಳಿ. ಓಂ ಶಶಿನ್ಯೈ ನಮಃ. ಓಂ ಮಹಾರಾತ್ರೈ ನಮಃ. ಓಂ ದಾರುಣ್ಯಾಯೈ ನಮಃ. ಓಂ ಕ್ಲೇಶಹಾರಿಣ್ಯೈ ನಮಃ.
ॐ दारिद्र्यदुःखहारिण्यै नमः। ॐ तापत्रयविध्वंसिन्यै नमः। ॐ महामायायै नमः। ॐ महालक्ष्म्यै नमः। ॐ सर्वस्वरूपिण्यै नमः। ॐ दुर्गायै नमः। ॐ विभूत्यै नमः। ॐ शिवायै नमः।